ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸ್ವಾತಂತ್ರ್ಯ ಭಾರತದಲ್ಲಿ ಸಂವಿಧಾನದ ಪಾತ್ರ ಬಹಳ ಅವಶ್ಯಕ. ನಂಜನಗೂಡಿನಲ್ಲಿ ಸಡಗರ ಸಂಭ್ರಮದಿಂದ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಲು ಸಾಕಷ್ಟು ತ್ಯಾಗ ಬಲಿದಾನಗಳು ನಡೆದಿವೆ. ಸ್ವಾತಂತ್ರ್ಯ ಭಾರತದಲ್ಲಿ ಸಂವಿಧಾನದ ಪಾತ್ರ ಬಹಳ ಅವಶ್ಯಕವಾಗಿದೆ. ದೇಶದಲ್ಲಿ, ರಾಜ್ಯದಲ್ಲಿ ವಾಸಿಸುವ ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯು ಗೌರವಯುತ ಮತ್ತು ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಬೇಕು ಎಂದು ತಹಸೀಲ್ದಾರ್ ಮತ್ತು ತಾಲೂಕು ದಂಡಾಧಿಕಾರಿಗಳಾದ ಶಿವಕುಮಾರ್ ಕಾಸನೂರ್ ಅವರು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನಂಜನಗೂಡಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಶಾಲಾ ವಿದ್ಯಾರ್ಥಿಗಳಿಗೆ ವಿವಿಧ ಬಗೆಯ ಪಥಸಂಚಾರದ ಮೂಲಕ ಗಮನ ಸೆಳೆದರು. ನಂಜನಗೂಡು ಪೊಲೀಸ್ ಪೆರೇಡ್ ನಡೆಸಿ ಗೌರವ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಗ್ಯಾರಂಟಿ ಅನುಷ್ಠಾನ ಯೋಜನೆಗಳ ಅಧ್ಯಕ್ಷರಾದ ಮಾರುತಿ, ತಹಸೀಲ್ದಾರ್ ಶಿವಕುಮಾರ್ ಕಾಸನೂರು, ಡಿವೈಎಸ್ಪಿ ರಘು, ಇಒ ಜೆರಾಲ್ಡ್ ರಾಜೇಶ್, ಪೌರಾಯುಕ್ತರಾದ ವಿಜಯ್, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಬಿಇಒ ಮಹೇಶ್, ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
के दिखलाए, तब होवे प्रण पूर्ण हमारा।
ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಕೊಟ್ಟಿದ ಕೊಡುಗೆ ಸ್ವಾತಂತ್ರ್ಯ ಭಾರತಕ್ಕೆ ಸ್ವಾತಂತ್ರ್ಯ ದಿನ ಇವತ್ತು 15 ಆಗಸ್ಟು 1947ರಲ್ಲಿ 78 ವರ್ಷ ಆದ ನಂತರ 79ನೇ ವರ್ಷಕ್ಕೆ ನಾವು ಬಂದಿದ್ದೀವಿ.
झंडा ऊंचा रहे।
ಸ್ವಾತಂತ್ರ್ಯ ಅಂದರೆ ಏನು? ಸ್ವಾತಂತ್ರ್ಯ ನಮ್ಮ ಡಿಕ್ಷನರಿ ಮೀನಿಂಗಲ್ಲಿ ಯಾವುದೇ ಯಾರದೇ ಕಂಟ್ರೋಲ್ ಇಲ್ಲದೆ ಒಂದು ಸ್ವಾತಂತ್ರ್ಯವಾಗಿ ಫ್ರೀಯಾಗಿ ಏನಾರ ಡಿಸಿಷನ್ ತೊಗೊಳ್ಳೋದಾಗಲಿ ಅಥವಾ ಕಾರ್ಯರೂಪದಲ್ಲಿ ಏನಾರ ಕರ್ತವ್ಯ ಮಾಡೋದಾಗಲಿ, ಇದಕ್ಕೆ ಸ್ವಾತಂತ್ರ್ಯ ಅನ್ನೋದು. ಸೊ ಸ್ವಾತಂತ್ರ್ಯ ದೇಶಕ್ಕೆ ನಾವು 71 78 ವರ್ಷ ಏನು ನಡ್ಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಸಂವಿಧಾನ. ಸಂವಿಧಾನದ ಮೂಲಕ ಶಾಸಕಾಂಗ ಎರಡು ಲೋಕಸಭಾ ಆಗಲಿ ವಿಧಾನಸಭಾದಲ್ಲಿ ಒಂದು ಕಾನೂನು ಮಾಡಿದ ರೂಪದಲ್ಲಿ ಅದಕ್ಕೆ ಕಾರ್ಯರೂಪಕ್ಕೆ ತಂದಿದ್ದು ನಮಗೆಲ್ಲ ಈಗೆಲ್ಲ ಕಾಣ್ತಾ ಇದ್ದೀವಿ. ಸ್ವಾತಂತ್ರ್ಯ ಈಗ ಅವರು ಏನು ಸ್ವಾತಂತ್ರ್ಯ ಹೋರಾಟಗಾರರಿಂದ ಕೊಡುಗೆ ಇದೆ, ಅದನ್ನ ಕಾಪಾಡ್ಕೊಂಡು ಬರಬೇಕು. ಯಾಕೆಂದ್ರೆ ಈಗ ಇಸ್ರೇಲ್ ಪ್ಯಾಲೆಸ್ಟೈನ್ ಆಗಲಿ ಅಥವಾ ಟಿಬೆಟ್ ಆಗಲಿ, ಇಲ್ಲೆಲ್ಲ ಅವರಿಗೆ ಸ್ವಾತಂತ್ರ್ಯ ಬಗ್ಗೆ ಎಷ್ಟು ಅಂದರೆ ಈಗೂ ಕೂಡ ಅವರು ಅದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಸೊ ನಮಗೆ ಒಂದು ಪುಣ್ಯ, ಇಲ್ಲಿ ನಮಗೆ ಈಗ ಸ್ವಾತಂತ್ರ್ಯದಲ್ಲಿ ಈ ಥರ ಒಂದು ಪರಿಸ್ಥಿತಿಯಲ್ಲಿ ಫ್ರೀ ಆಗಿದ್ದೀವಿ. ಅದನ್ನ ಕಾಪಾಡ್ಕೊಂಡು ನಾವು ಅಚ್ಚುಮೆಟ್ಟಾಗಿ ಇದನ್ನ ನಡ್ಕೊಂಡು ಬರಬೇಕಾಗತ್ತೆ. ಈ ಸಂವಿಧಾನದ ಪೀಠಿಕೆಯಲ್ಲೂ ಕೂಡ ಫಸ್ಟಿಗೆ ಮೆನ್ಷನ್ ಮಾಡ್ತಾರೆ, ಭಾರತ ಒಂದು ಸೋವರೈನ್ ಅಂದರೆ ಸಾರ್ವಭೌಮ ದೇಶ ಅಂತ. ಹಾಗಾಗಿ ಇದನ್ನ ಸೋವರೈನ್ ಅಂದರೆ ನಮ್ಮದು ನ್ಯೂಕ್ಲಿಯರ್ ಟೆಸ್ಟ್ ಆಗಲಿ ಅಥವಾ ಈಗ ಆಪರೇಷನ್ ಸಿಂಧೂರ್ ಆಗಲಿ, ಇದನ್ನೆಲ್ಲ ನಮ್ಮ ಯಾವುದೇ ಒತ್ತಡ ಇಲ್ಲದೆ ನಾವು ಮಾಡ್ತಾ ಇದ್ದೀವಿ ನಮ್ಮದೇ ಡಿಸಿಷನ್ಸನ್ನು. ಮತ್ತು ಈಗ ಸ್ವಾತಂತ್ರ್ಯ ಇದು ಅಂದರೆ ಅದನ್ನ ಧಕ್ಕೆ ಆಗ್ಲಾರ್ದಂಗೆ ಭಾರತದ ಸೇನಾ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸು, ಆರ್ಮಿ ಎಲ್ಲ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಈಗಿನ ದಿನಗಳಲ್ಲಿ ನಮಗೆ ಮುಖ್ಯವಾಗಿ ಹಲವಾರು ಬೇರೆ ರೀತಿ ಸ್ವಾತಂತ್ರ್ಯಗಳು ಬೇಕಾಗುತ್ತೆ. ಯಾವ ರೀತಿ ಅಂದರೆ ಸೋಷಿಯಲ್ ಮೀಡಿಯಾ, ಫೇಕ್ ನ್ಯೂಸು ಮತ್ತು ಇವು ಜಂಕ್ ಫುಡ್ಡಿಂದ. ಸೊ ಅವು ಕಂಟ್ರೋಲ್ ಮಾಡೋದಕ್ಕಿಂತ ನಾವು ಅದರಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಡಿಸಿಷನ್ಸ್ ತಗೋಬೇಕಾಗತ್ತೆ.
ಬಾಲಕರ ತಂಡ ಲಯನ್ಸ್ ಬಾಲಕರ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ.
ಸೊ ಇಷ್ಟನ್ನ ಹೇಳ್ತಾ ನಾನೊಂದು ಎರಡು ಮಾತು.
ಲಯನ್ಸ್ ತಂಡವನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ನಾಗಮ್ಮ ಶಾಲೆ, ನಾಗಮ್ಮ ಹಿರಿಯ ಪ್ರಾಥಮಿಕ ಶಾಲಾ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಅವರನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಕನಕದಾಸ ಪ್ರೌಢಶಾಲೆ, ಕನಕದಾಸ ಪ್ರೌಢಶಾಲೆ ಬಾಲಕಿಯರ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಕನಕದಾಸ ಪ್ರೌಢಶಾಲೆಯನ್ನು ಅನುಸರಿಸಿ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ.
ಅವರ ಹಿಂದೆ ಬರುವಂತಹ ತಂಡ.
ವಿದ್ಯಾವರ್ಧಕ ಪ್ರೌಢಶಾಲೆಯನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ GHS Dalavai. GHS Dalavai ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ GHS Dalavai ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಅವರನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಸಿಟಿಜನ್ ಸ್ಟೇಟ್ ತಂಡದವರು.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು.
ಕೋರುತ್ತಾ ಸಮುದ್ರ ರಾಜನಿಂದ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ಹಾಗೂ ಸರ್ವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಾರೆ.
ಗ್ಯಾರಂಟಿ ಯೋಜನೆಗಳ ಮೂಲಕ ದೇಶದಲ್ಲಿ ಸಂಚಲನವನ್ನು ಉಂಟು ಮಾಡಿ ತನ್ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕ ಪ್ರಗತಿಯನ್ನು ಸಾಧಿಸಿ ದೇಶದಲ್ಲಿ ಅತ್ಯುತ್ತಮ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅನುಪಸ್ಥಿತಿಯಲ್ಲಿ ಅವರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಹಾಗೂ ವೈಯಕ್ತಿಕವಾದ ಸನ್ಮಾನ್ಯ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು, ಸಮಾಜ ಕಲ್ಯಾಣ ಸಚಿವರು ಹಾಗೂ ಸಾಮಾಜಿಕ ಕಳಕಳಿ ಉಳ್ಳವರು, ವೈಚಾರಿಕತೆಯನ್ನು ಮೈಗೂಡಿಸಿಕೊಂಡಿರತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರಿಗೆ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಧ್ವಜಾರೋಹಣ ನೆರವೇರಿಸಿದಂಥ ತಹಸೀಲ್ದಾರ್ ಆದಂಥ ಶಿವಕುಮಾರ್ ಕಾಸ್ನೂರ್ ಅವರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಹಾಗೂ ವೈಯಕ್ತಿಕವಾದ ಸ್ವಾಗತವನ್ನು ಬಯಸ್ತೇನೆ.
ಈ ಭಾಗದ ಒಂದು ರೈತ ಕುಟುಂಬದ ಒಂದು ಗ್ರಾಮೀಣ ಪ್ರದೇಶದ ಹೆಣ್ಣು ಮಗಳನ್ನ ಮುಖ್ಯ ಭಾಷಣಕಾರಳನ್ನಾಗಿ ಆಯ್ಕೆ ಮಾಡಿ ನನಗೆ ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತಹ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಸ್ವತಂತ್ರ ದಿನಾಚರಣೆ, ನಾನು ಸ್ವತಂತ್ರ ದಿನಾಚರಣೆಯ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಕೊಟ್ಟು ಇವತ್ತಿನ ವಾಸ್ತವ ಸಾಧನೆಗಳು ಏನಾಗಬೇಕು, ಮುಂದಿನ ಪ್ರಗತಿ ಪಥದಲ್ಲಿ ಸಾಗೋದಕ್ಕೆ ಭಾರತ ಏನೆಲ್ಲ ಆಯಾಮಗಳನ್ನ ಅಥವಾ ಏನೆಲ್ಲ ಗುರಿಗಳನ್ನ ಹೊಂದ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಹೆಚ್ಚು ಒತ್ತು ಕೊಡ್ತೀನಿ. ಬಂಧುಗಳೇ, ನಿಮ್ಗೆ ಗೊತ್ತಿದೆ, 1600ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಕಾಲಿಟ್ಟು ಇಲ್ಲಿನ ವ್ಯಾಪಾರ ವ್ಯವಹಾರಗಳಿಗೆ ತನ್ನ ಒಂದು ಅಸ್ತಿತ್ವವನ್ನ ಇಟ್ಕೊಳ್ಳೋದಕ್ಕೋಸ್ಕರ ತನ್ನ ಬಿಗಿಯಾದ ಕಪಿಮುಷ್ಟಿಯಲ್ಲಿ ಭಾರತದಲ್ಲಿರ್ತಕ್ಕಂಥ ಸಂಪತ್ತನ್ನ ದೋಚೋದಕ್ಕೋಸ್ಕರ, ಇಲ್ಲಿನ ಜನರನ್ನ ಆಳೋದಕ್ಕೋಸ್ಕರ ಪ್ರವೇಶ ಮಾಡಿದಂತ ಈಸ್ಟ್ ಇಂಡಿಯಾ ಕಂಪನಿಯಿಂದ ಆ ಸಂದರ್ಭದಲ್ಲಿ ಮೊಘಲರು ಅಸ್ತಿತ್ವದಲ್ಲಿರ್ತಾರೆ, ಅವರ ಪ್ರಾಬಲ್ಯ ಹೆಚ್ಚಿರುತ್ತೆ. ನಂತರ ಅವರು ದುರ್ಬಲ ಆಗ್ತಾ ಇರುವಂತ ಸಂದರ್ಭದಲ್ಲಿ ಆ ದುರ್ಬಲತೆಯನ್ನ ಬಳಸ್ಕೊಂಡು ಡಚ್ಚರು, ಫ್ರೆಂಚರು, ಬ್ರಿಟಿಷರು ಆದಿಯಾಗಿ ಎಲ್ಲರೂ ಕೂಡ ಭಾರತಕ್ಕೆ ಹೆಜ್ಜೆ ಇಡ್ತಾರೆ. ಭಾರತದಲ್ಲಿರ್ತಕ್ಕಂಥ ಸಮಸ್ತ ಸಂಪತ್ತನ್ನ ಜೋತೋದಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲಿ ಒಂದು ಅವರ ಕುತಂತ್ರ, ಒಂದು ರಾಜಕಾರಣದ ತಂತ್ರ, ಜೊತೆನಲ್ಲಿ ನಮ್ಮಲ್ಲಿ ಭಾರತದಲ್ಲಿದ್ದಂತ ಒಗ್ಗಟ್ಟಿನ ಕೊರತೆ. ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಬಂಧುಗಳೇ, ನಮ್ಮ ಭಾರತ ಯಾವುದರಲ್ಲೂ ಕೊರತೆ ಇಲ್ಲ, ಇಡೀ ವಿಶ್ವಕ್ಕೆ ಹಂಚಬಹುದಾದಂತ ಸಂಪತ್ತಿದೆ ಭಾರತದಲ್ಲಿ. ಯಾವುದೇ ಪ್ರಾಕೃತಿಕ ಸಂಪತ್ತಾಗಿರ್ಲಿ, ಮಾನವೀಯ ಸಂಪತ್ತುಗಳಾಗಿ, ಮಾನವ ಸಂಪನ್ಮೂಲ ಎಷ್ಟೆಲ್ಲ ಇದೆ, ಪ್ರತಿಭಾವಂತರಿದ್ದಾರೆ ದೇಶ ವಿದೇಶಗಳಲ್ಲಿ. ಇವತ್ತು ಎಲ್ಲ ಸಾಧಕರ ಸಾಲಿನಲ್ಲಿ ಮುಂಚೂಣಿನಲ್ಲಿರ್ತಕ್ಕಂಥ ಭಾರತ ದೇಶ ಒಂದು ಕಾಲದಲ್ಲಿ ಮತ್ತೊಬ್ಬರ ದಾಸ್ಯತ್ವಕ್ಕೆ ಒಳಪಟ್ಟಿತ್ತು ಅನ್ನೋದು ನಿಜಕ್ಕೂ ಕೂಡ ವಿಷಾದಕರ ಸಂಗತಿ.
ವೈದ್ಯಕೀಯ ಕ್ಷೇತ್ರದಲ್ಲಿನ ಅವರ ಸಾಧನೆಯನ್ನ ಗುರುತಿಸಿ ನಂಜನಗೂಡು ರತ್ನಾರ್ ಎಂಬ ಪ್ರಶಸ್ತಿಯನ್ನ ನೀಡಿ ಈ ಮೂಲಕ ಅವರನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸನ್ಮಾನಿಸಲಾಗುತ್ತಿದೆ. ಶ್ರೀಯುತರಿಗೆ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಅಭಿನಂದನೆ.
ಇಲ್ಲಿ ಕೂತಿದ್ದೀವಿ ಅಂತಂದ್ರೆ ಅದಕ್ಕೆ ಭಾರತ ದೇಶದ ಸಂವಿಧಾನ, ನಮ್ಮ ದೇಶದ ಮಹಾಗ್ರಂಥ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಮಹಾಗ್ರಂಥ ಈ ಭಾರತ ದೇಶದ ಸಂವಿಧಾನ ಕಾರಣ. ಸಂವಿಧಾನದಿಂದಲೇ ನಾನು ಕೂಡ ಇವತ್ತು ನಿಮ್ಮೆಲ್ಲರ ಶಾಸಕನಾಗಿ ಈ ಒಂದು ವೇದಿಕೆಯಲ್ಲಿ ಕೂತು ಮಾತನಾಡ್ತಿದ್ದೇನೆ. ಅದೇ ರೀತಿ ಈ ವೇದಿಕೆಯಲ್ಲಿರುವಂತಹ ಹಲವಾರು ಗಣ್ಯರು ಕೂಡ ಇವತ್ತು ಬಾಬಾ ಸಾಹೇಬ್ ಸಂವಿಧಾನದಿಂದ ಈ ಒಂದು ವೇದಿಕೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಕುಳಿತಿದ್ದೇವೆ. ಅದೇ ಸಂವಿಧಾನದಲ್ಲಿ ನಮಗೆ ಬಾಬಾ ಸಾಹೇಬರು ನಮ್ಮದೇ ಆದಂತಹ ಹಕ್ಕುಗಳನ್ನ ಮೂಲಭೂತವಾಗಿ ನಮಗೆ ನೀಡಿರೋಂಥದ್ದು, ನಮ್ಮ ಕರ್ತವ್ಯಗಳನ್ನ ಕೂಡ ಅದರಲ್ಲಿ ನಮಗೆ ತಿಳಿಸಿರೋಂಥದ್ದು. ಅದನ್ನ ನಾವೆಲ್ಲರೂ ಕೂಡ ಪಾಲಿಸ್ಬೇಕಾಗ್ತದೆ. ನಮ್ಮ ಹಕ್ಕುಗಳನ್ನ ತಿಳಿಯುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ಇವತ್ತಿನ ದಿವಸ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ನಮ್ಮ ಸಚಿವರಾಗಿರುವಂತಹ ಮಹದೇವಪ್ಪ ಸಾಹೇಬ್ ಜೊತೆಗೂಡಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಮ್ಮ ರಾಜ್ಯಕ್ಕೆ ಇವತ್ತು ನೀಡಿರುವಂಥದ್ದು. ಸಂವಿಧಾನದ ಅರಿವನ್ನ ಮೂಡಿಸಲಿಕ್ಕೆ ಸಂವಿಧಾನದ ಪೀಠಿಕೆಯನ್ನ ಓದುವಂತ ಕಾರ್ಯಕ್ರಮವನ್ನ ಪ್ರತಿಯೊಂದು ಶಾಲೆಗಳಲ್ಲಿ, ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಮಾಡ್ತಿರುವಂಥದ್ದು. ಅದರಿಂದ ಇದರ ಮೂಲಕ ನಮ್ಮಲ್ಲಿರುವಂತಹ ಹಲವಾರು ಶಾಲಾ ಮಕ್ಕಳಿಗೆ ಇದರ ಅರಿವನ್ನ ಮೂಡಿಸುವಂತ ಕೆಲಸ ಇವತ್ತು ಆಗ್ತಾ ಇದೆ. ಅದಕ್ಕೂ ಮೀರಿ ನಾವೆಲ್ಲರೂ ಕೂಡ ಮತ್ತೊಂದು ಹೆಜ್ಜೆ ನಡ್ಬೇಕಾಗ್ತದೆ. ಸಂವಿಧಾನದ ಮೂಲ ಕರ್ತವ್ಯಗಳೇನು, ನಮ್ಮ ಕರ್ತವ್ಯಗಳೇನು, ಸಂವಿಧಾನದ ಹಕ್ಕುಗಳೇನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು ಹೆಜ್ಜೆಯನ್ನ ಹಾಕ್ಬೇಕಾಗ್ತದೆ ಬಂಧುಗಳೇ. ಅದರಿಂದ ಈ ಒಂದು ದಿವಸ ಈ ಒಂದು ಶುಭ ದಿನದಂದು ನಾವೆಲ್ಲರೂ ಕೂಡ ಪ್ರತಿಜ್ಞೆಯನ್ನ ಮಾಡಬೇಕಾಗ್ತದೆ. ನಮ್ಮ ಹಕ್ಕುಗಳನ್ನ ತಿಳಿದು ನಮ್ಮ ಕರ್ತವ್ಯಗಳೇನು ಅನ್ನೋದನ್ನ ಅರ್ತು ನಾವು ಸಂವಿಧಾನದ ಮಾರ್ಗದಲ್ಲೇ ಸಾಗಬೇಕಾಗ್ತದೆ. ಆಗ ಮಾತ್ರ ನಾವು ನಿಜವಾದ ಗೌರವವನ್ನ ಬಾಬಾ ಸಾಹೇಬರಿಗೆ, ಸಂವಿಧಾನಕ್ಕೆ ಕೊಟ್ಟಂಗೆ ಆಗ್ತದೆ ಅಂತ ಈ ಒಂದು ವೇದಿಕೆ ಮುಖಾಂತರ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಸಂವಿಧಾನದ ಆರ್ಟಿಕಲ್ 19ರಲ್ಲಿ ನಮಗೆ ಸ್ವಾತಂತ್ರ್ಯದ ಒಂದು ಹಕ್ಕು ನಮಗೆ ಇವತ್ತು ಬಾಬಾ ಸಾಹೇಬರು ಕೊಟ್ಟಿರೋಂಥದ್ದು. ಅದರಲ್ಲಿ 6 ಅಂಗಗಳು ನಮಗೆ ಬರ್ತದೆ. ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇರ್ಬೋದು, ಫ್ರೀಡಮ್ ಆಫ್ ಅಸೆಂಬ್ಲಿ ಇರ್ಬೋದು, ಫ್ರೀಡಮ್ ಟು ಫಾರ್ಮ್ ಅಸೋಸಿಯೇಷನ್ಸ್ ಇರ್ಬೋದು, ಫ್ರೀಡಮ್ ಟು ಮೂವ್ ಫ್ರೀಲಿ ಇರ್ಬೋದು, ಫ್ರೀಡಮ್ ಟು ರಿಸೈಡ್ ಎನಿವೇರ್ ಇರ್ಬೋದು, freedom to practice any profession ಇರ್ಬೋದು. ಈ ರೀತಿಯಾದಂತಹ ಹಲವಾರು ನಮಗೆ ಸ್ವಾತಂತ್ರ್ಯವನ್ನ ಸಂವಿಧಾನದಲ್ಲಿ ನಮಗೆ ನೀಡಿರೋಂಥದ್ದು. ಅದನ್ನ ನಾವಲ್ಲಿ ಕೂಡ ತಿಳಿಬೇಕಾಗ್ತದೆ. ಬಹು ಮುಖ್ಯವಾಗಿ ನಮ್ಮ ಹಕ್ಕನ್ನ, ನಮ್ಮ ಸ್ವಾತಂತ್ರ್ಯವನ್ನ ನಾವು ಎಂಜಾಯ್ ಮಾಡಬೇಕು ಅಂತಂದ್ರೆ, ನಾವು ಅದನ್ನ ಎಕ್ಸಸೈಸ್ ಮಾಡಬೇಕು ಅಂತಂದ್ರೆ ಬೇರೆಯವರಿಗೆ ನೋವಾಗದೇ ರೀತಿ ಮಾಡುವಂತ ಪ್ರಾಮಾಣಿಕ ಕರ್ತವ್ಯ, ಪ್ರಾಮಾಣಿಕ ಬದ್ಧತೆ ನಮ್ಮೆಲ್ಲರೂ ಕೂಡ ಇರ್ತದೆ. ಅದನ್ನ ಅರಿತು ನಾವು ಈ ದಿವಸ ಪ್ರತಿಜ್ಞೆ ಮಾಡೋಕ್ಕಾಗ್ತದೆ. ನಮ್ಮ ಕರ್ತವ್ಯಗಳು, ನಮ್ಮ ಹಕ್ಕುಗಳು ಎರಡೂ ಕೂಡ ಪ್ಯಾರಲಲ್ ಆಗಿ ಜೊತೆ ಜೊತೆಯಾಗಿ ಹೋಗುವಂತ ಕೆಲಸ ಆಗ್ಬೇಕಾಗಿದೆ. ಅದರಿಂದ ಬಂಧುಗಳೇ, ತಾವೆಲ್ಲರೂ ಕೂಡ ಈ ದಿವಸ ಪ್ರತಿಜ್ಞೆಯನ್ನ ಮಾಡಬೇಕಾಗ್ತದೆ. ನಮ್ಮ ಸಂವಿಧಾನದಲ್ಲಿರುವಂತಹ ನಮ್ಮ ಹಕ್ಕುಗಳನ್ನ ತಿಳಿಯುವಂತ ಕೆಲಸವನ್ನ ಮಾಡಿಕೊಂಡು ಕರ್ತವ್ಯಗಳನ್ನ ಪಾಲಿಸ್ಕೊಂಡು ನಾವೆಲ್ಲ ಕೂಡ ನಮ್ಮ ಜೀವನವನ್ನ ಸಾಗಿಸ್ಬೇಕಾಗ್ತದೆ. ಈಗ 79 ವರ್ಷ ಆಗಿರೋಂಥದ್ದು ಸ್ವಾತಂತ್ರ್ಯ ಇತಿಹಾಸ ನಮ್ಮೆಲ್ಲರೂ ಕೂಡ ತಿಳಿದಿದೆ. ಈ ಒಂದು ಸ್ವಾತಂತ್ರ್ಯ ನಾವೆಲ್ಲ ನಮ್ಗೆ ನೀಡಿದಂತಲ್ಲ, ನಮ್ಗೆ ಯಾರು ಕೂಡ ಕೊಟ್ಟಂಥದ್ದಲ್ಲ, ನಾವು ಪಡ್ಕೊಂಡಂಥದ್ದು. ನಮ್ಮ ರಾಜ್ಯದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು, ಮಹಾತ್ಮ ಗಾಂಧೀಜಿರವರಾಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಾಗಿರ್ಬೋದು, ಭಗತ್ ಸಿಂಗ್ ರವರಾಗಿರ್ಬೋದು, ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಅವರ ಜೀವನವನ್ನೇ ಅಡಿಪಾಗಿ ಇಟ್ಟು ಹೋರಾಟವನ್ನ ಮಾಡಿ ಇವತ್ತು ಈ ದಿವಸ ನಮ್ಮ ದೇಶ, ನಮ್ಮ ರಾಜ್ಯ ಸ್ವಾತಂತ್ರ್ಯವಾಗಿ ಇವತ್ತು ಇರುವಂಥದ್ದು. ನಮ್ಮದೇ ಆದಂತಹ ಸಂವಿಧಾನ, ನಮ್ಮದೇ ಆದಂತಹ ಬದ್ಧತೆ, ನಮ್ಮದೇ ಆದಂತಹ ದಾರಿಯಲ್ಲಿ ನಾವೆಲ್ಲರೂ ಕೂಡ ಸಾಗ್ತಾ ಇದ್ದೇವೆ.
ಅವರ ಹಿಂದೆ ಬರುವಂತಹ ತಂಡ ಸಿಟಿಜನ್ ಸ್ಟೇಟ್ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಸಿಬಿಎಸ್ಇ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಾ ಇದ್ದಾರೆ. ಸಿಟಿಜನ್ ಸಿಬಿಎಸ್ಇ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಅವರನ್ನ ಅನುಸರಿಸಿ ಕಾರ್ಯಕ್ರಮದ ಕೊನೆಯಲ್ಲಿ ಆಗಮಿಸುತ್ತಿರುವಂತಹ ತಂಡ ಇಂದಿನ ಈ ಒಂದು ಪಥಸಂಚಲನಕ್ಕೆ 79ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಸಂಗೀತದ ಮೆರಗನ್ನ ನೀಡಿ ಕಾರ್ಯಕ್ರಮದ ಅಂದ ಚಂದವನ್ನು ಹೆಚ್ಚಿಸಲು.